Hi guys, welcome to my YouTube channel. ನಾನು ಇವತ್ತು ನಿಮಗೆ DJI ಡ್ರೋನ್ನ ಆರಿಸೋದು ಹೆಂಗೆ ಅಂತ ಹೇಳ್ಕೊಡ್ತಿದ್ದೀನಿ. ನನ್ನ ಹತ್ರ ಇರೋ ಮಾಡಲ್ ಬಂದು Air 2S, controller ಬಂದ್ಬಿಟ್ಟು RC1 controller. ಸರಿ ಬನ್ನಿ ಆರಿಸೋಣ. ಡ್ರೋನ್ನ ಆರಿಸ್ಬೇಕಂದ್ರೆ ಮೊದಲು ಡ್ರೋನ್ನ ಅಸೆಂಬಲ್ ಮಾಡ್ಕೊಬೇಕು. ಮೊದಲು ಡ್ರೋನ್ದು ಗಾರ್ಡ್ ತೆಗಿಬೇಕು, ಗಿಂಬಲ್ ಗಾರ್ಡ್. ಗಿಂಬಲ್ ಗಾರ್ಡ್ ತೆಗಿಬೇಕಿದ್ರೆ ನಿಧಾನಕ್ಕೆ ತೆಗಿಬೇಕು, ಯಾಕಂದರೆ ಅದಕ್ಕೆ ಡ್ಯಾಮೇಜ್ ಆಗೋ ಸಾಧ್ಯತೆ ಇರುತ್ತೆ. ನಂತರ ಮೇಲ್ಗಡೆ ಆರ್ಮ್ಸ್ ತೆಗಿಬೇಕು. ಆರ್ಮ್ಸ್ನ ಮೇಲ್ಗಡೆದೇ ಫಸ್ಟ್ ತೆಗಿಬೇಕು. ಕೆಳಗಡೆ ತೆಗಿತೀನಿ ಅಂತ ಅಂದರೆ ತೆಗಿಬೇಕಿದ್ರೆ ಇಲ್ಲಿಗೆ ಡ್ಯಾಮೇಜ್ ಆಗುತ್ತೆ. ಸೊ ಮೇಲ್ಗಡೆ ತೆಗಿಬೇಕು. ಮೇಲ್ಗಡೆ ಓಪನ್ ಮಾಡ್ಕೊಳ್ತೀನಿ, ಕೆಳಗಡೆ ಓಪನ್ ಮಾಡ್ಕೊಳ್ತೀನಿ.
1 hour later.
Open ಮಾಡ್ಕೊಂಡಾಗಿದೆ. ನಾನು ಗಿಂಬಲ್ ಗಾರ್ಡ್ನ ಏನಕ್ಕೆ ಮೊದಲು ತೆಗಿಬೇಕು ಅಂತ ಹೇಳ್ದೆ ಅಂದರೆ ನೋಡಿ ಹೇಳ್ಕೊಡ್ತೀನಿ. ಜೊತೆಲಿ ಡ್ರೋನ್ ಆನ್ ಮಾಡೋದು ಕೂಡ ಹೇಳ್ಕೊಡ್ತೀನಿ ನೋಡಿ. ಮೊದಲು ಸಿಂಗಲ್ ಟ್ಯಾಪ್, ಆಮೇಲೆ ಲಾಂಗ್ ಪ್ರೆಸ್. ಇಲ್ಲಿ ನೋಡಿ ಗಿಂಬಲ್ ನೋಡಿ ಈಗ. ಸೊ ಇದು ಆಗೋದ್ರಿಂದ ನಾನು ಹೇಳಿದ್ದು ಮೊದಲು ಗಿಂಬಲ್ ಗಾರ್ಡ್ ತೆಗಿಬೇಕು. ಈಗ ನೆಕ್ಸ್ಟು ಕಂಟ್ರೋಲರ್ನ ಅಸೆಂಬಲ್ ಮಾಡ್ಕೊಳ್ಳೋದು ಹೆಂಗೆ ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ಕೆಳಗಡೆ ಎರಡು ಜಾಯ್ಸ್ಟಿಕ್ ಕೊಟ್ಟಿರ್ತಾರೆ, ಜಾಯ್ಸ್ಟಿಕ್ ಫಿಕ್ಸ್ ಮಾಡ್ಕೊಬೇಕು. ನೆಕ್ಸ್ಟು ಇಲ್ಲಿ ಫ್ಲಿಪ್ ಮಾಡಿದ್ರೆ ಮೊಬೈಲ್ ಹೋಲ್ಡರ್ ಐತೆ, ಅಲ್ಲಿ ಕೇಬಲ್ ಐತೆ. ಆ ಕೇಬಲ್ನ ತಗೊಬೇಕು, ತಗೊಂಡು ಮೊಬೈಲ್ಗೆ ಹಾಕೊಬೇಕು. ಪ್ರತಾಪ ಮೊಬೈಲ್ ಕೊಡಪ್ಪ. ಕೇಬಲ್ ತಗೊಳ್ತಿದ್ದೀನಿ. ಬತ್ತಲ್ಲ ಕಲ.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಮೊಬೈಲ್ನ ಕೂರಿಸ್ಕೊಳ್ತಿದ್ದೀನಿ. ನೆಕ್ಸ್ಟು ಕೇಬಲ್ ಕನೆಕ್ಟ್ ಮಾಡ್ಕೊಳ್ತಿದ್ದೀನಿ. ಕೇಬಲ್ ಕನೆಕ್ಟ್ ಮಾಡ್ಕೊಂಡಾದ್ಮೇಲೆ ಮೊಬೈಲ್ನ ಆನ್ ಮಾಡಿಕೊಂಡು ಲೊಕೇಶನ್ ಆನ್ ಆಗಿದೆಯಾ ನೋಡಬೇಕು. ಲೊಕೇಶನ್ ಆನ್ ಮಾಡ್ಕೊಳ್ಬೇಕು. ಲೊಕೇಶನ್ ಎಲ್ಲ ಲೊಕೇಶನ್ನು
ಆನ್ ಆಗೈತೆ ಬಿಡಪ್ಪ.
ಹಾಂ, ಆನ್ ಆಗೈತೆ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಆಮೇಲೆ ನಂತರ DJI app ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ. DJI app ಇದು djifly, ಇದು djifly.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕು?
ಸಾರಿ, ಕೆನರಾ ಬ್ಯಾಂಕ್ ಆ್ಯಪ್ ಓಪನ್ ಆಗ್ಬಿಡ್ತು. djifly app open ಮಾಡ್ತಿದ್ದೀನಿ ನೋಡಿ.
ಓಪನ್ ಆಗಿದೆ. ರಿಮೋಟ್ನ ಒಂದು ಸಿಂಗಲ್ ಟ್ಯಾಪು, ಆಮೇಲೆ ನಂತರ ಲಾಂಗ್ ಪ್ರೆಸ್ ಒಂದು. ರಿಮೋಟ್ ಆನ್ ಆಗಿದೆ.
One eternity later.
Control ಎಲ್ಲ ಅಸೆಂಬಲ್ ಆಗಿದೆ. ಈಗ dronefly ಮಾಡೋದು ಹೇಳ್ಕೊಡ್ತೀನಿ. ಡ್ರೋನ್ ಕಡಪ್ಪ ಪ್ರತಾಪ.
ದೇವ್ರು ನಿಂಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಡ್ರೋನ್ ಕೂಡ ಇಸ್ಕೊಂಡಿದ್ದೀನಿ. ಡ್ರೋನ್ನ ಮೊದಲು ಆನ್ ಮಾಡ್ಕೊಳ್ಳೋಣ.
The next day. Eventually.
ಇಲ್ಲಿ ಬ್ಯಾಕ್ ಬಂದ್ಬಿಟ್ಟು ಮೊದಲು ಪೇರ್ ಆಗಿಂದ ಮುಂಚೆ ಎಲ್ಲೋ ಲೈಟ್ ಬರ್ತಿದೆ. ಈಗ ನಾನು ಆಲ್ರೆಡಿ ಪೇರ್ ಮಾಡ್ಕೊಂಡಿದ್ದೀನಿ. ಸೊ ರೆಡ್ ಲೈಟ್ ಬ್ಲಿಂಕ್ ಆಗುತ್ತೆ, ಗ್ರೀನ್ ಬ್ಲಿಂಕ್ ಆಯ್ತಿದೆ.
No comments, no comments.
Next ಏನು ಹೇಳೋದು ಮಗು?
ತೆಗ್ದೇಸಿ ಬೇಕೇ ಆರ್ತದೆ.
ಈಗ ಎರಡು ಪೇರ್ ಆಗಿದೆ. GPS signal ಬಗ್ಗೆ ತೋರಿಸ್ತೀನಿ ಕೇಳಿ. 15ಗಿಂತ ಮೇಲಿದ್ರೆ ಏನಿಲ್ಲ, ಓಕೆ. ಇಲ್ಲಿ 14 ತೋರಿಸ್ತಿದೆ. ಈಗ 14ಇಂದ ಕೆಳಗಡೆ ಇದ್ರೆ ಡ್ರೋನು ಸ್ಟೇಬಲ್ ಇರಲ್ಲ, ಅಂದ್ರೆ fly ಆಗ್ಬೇಕಾದ್ರೆ ಒಂದೇ ತಾವಿರಲ್ಲ, ಶೇಕ್ ಆಗ್ತಿರುತ್ತೆ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ನೆಕ್ಸ್ಟು dronefly ಮಾಡೋಕ್ಕೆ ಎರಡು ಥರ ಇದೆ. ಒಂದು ಬಂದ್ಬಿಟ್ಟು ರಿಮೋಟಲ್ಲಿದೆ, ಅದ್ರಲ್ಲಿ ನೋಡ್ಕೊಬೇಕು, ಇಲ್ಲ ಅಂದರೆ ಮೊಬೈಲಲ್ಲಿದೆ. ಫಸ್ಟ್ ಒನ್ ಮೊಬೈಲಲ್ಲಿ ಟೇಕ್ ಆಫ್ ಮಾಡೋದು ಹೆಂಗೆ ಅಂತ ಹೇಳ್ತೀನಿ ನೋಡಿ. ಇದನ್ನು ಪ್ರೆಸ್ ಮಾಡಿ, ಇದನ್ನು ಲಾಂಗ್ ಪ್ರೆಸ್ ಮಾಡಬೇಕು.
Congratulation brother.
ಈಗ ಜಾಯ್ಸ್ಟಿಕ್ ಬಗ್ಗೆ ಹೇಳ್ತಿದ್ದೀನಿ. ಆ ಕಡೆ ಲೆಫ್ಟ್ ರೈಟ್ ಮಾಡಿದ್ರೆ ರೊಟೇಟ್ ಆಗುತ್ತೆ. ಇದನ್ನ ಮೇಲೆ ಕೆಳಗಡೆ ಮಾಡಿದ್ರೆ ಮೇಲೆ ಕೆಳಗಡೆ. Next right one, right right ಹೇಳಿದ್ರೆ ಸೈಡ್ ಹೋಗುತ್ತೆ ಲೆಫ್ಟು. ನೆಕ್ಸ್ಟು ರೈಟ್ ಹೇಳಿದ್ರೆ ಲೆಫ್ಟ್ ಹೋಗುತ್ತೆ, ಕೆಳಗಡೆ ಹೇಳಿದ್ರೆ ಹಿಂದೆ ಹೋಗುತ್ತೆ, ಮೇಲ್ಗಡೆ ತೆಳ್ಳೋದ್ರೆ ಮುಂದೆ ಬರುತ್ತೆ. ವಿಡಿಯೋನ ಬೆಳಗ್ಗೆನೆ ಸ್ಟಾರ್ಟ್ ಮಾಡ್ದು, ಮುಗಿಸೋಷ್ಟೊತ್ತಿಗೆ ಸಂಜೆ ಆಗ್ತು. ಸೊ ಇನ್ನ ಏನೈತಿ
ಅದು ಮಾತಾಡೋದು ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಸೊ ನೆಕ್ಸ್ಟ್ ಸೆಟ್ಟಿಂಗ್ನ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಲ್ಲಿ ತನಕ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.